ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ AbhishekGunakiOfficial YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಮಕ್ಕಳ ನನಗ್ ಡೂಪ್ಲಿಕೇಟ್ ಐತ್ರಿ, ಬೇಕಾದ್ರ ಪತ್ತರ್ ಮ್ಯಾಗ ಗಿಡದಾಗ ಕುಂತ ಅವನಿಗೆ ಕರ್ಸ್ಕರಿ. ಇದು ಬಂಗಾರ ಸುಮಾರು ಪಾಡಿಗೆ ತಾವ್ ಮಾತಾಡಪ್ಪ. ಹಾ, ನಾವ ತಳ ಮುಕ್ಕೊಂಡಲ್ಲೇ ಅವ.
ಹಾ ಏ
ನನ್ನ ಹೊತ್ತು ಮುಳುಗ್ತದ, ನೀ ಕತ್ಲಾಗ ಬರ್ಬೇಡ, ಬರ್ಲಾಕ್ ಹೋಗ್ಬೇಡ್ತಮ್ಮ, ಎಲ್ಲಿ ಹೊತ್ತು ಮುಳುಗ್ತದ ಅಲ್ಲೇ ಮುಕ್ಕೋ ಅಂತ ಹೇಳ್ಬಿಟ್ಟಿದ ಅವನಿಗೆ. ಹೇಳ್ಯಾನಂತ ತಿಳ್ಕೊಂಡು ಅಲ್ಲೇ ರೋಡ್ ಮ್ಯಾಗ ಟೈವಾಲ್ ಹಾಸಿ ಮುಕ್ಕೋ. ಇವತ್ತಿನ ದಿವಸ ಕಾರ್ಯಕ್ರಮ ಹೆಂಗಾಗ್ಬೇಕಾಗೈತಿ?
ಹೆಂಗ ಮಾಡಾರದ್ರಿ ಗುರುಗಳ ಇವತ್ತಿನ ದಿವಸ ಕಾರ್ಯಕ್ರಮ?
ಈಗ ಟೈಮ್ ಬಾಳ ಉಳ್ದಿಲ್ಲ.
ಹಾ, ಟೈಮ ಬಾಳ ಉಳಿದಿಲ್ಲ.
ಯಾಕಂತ ಕೇಳಿದ್ರೆ ಮತ್ತೆ ಕಾರ್ಯಕ್ರಮ ಬಂದ್ ಮಾಡಿ ಮತ್ತೆ ಮುಂಜಾನೆ 10 ಗಂಟೆಗೆ ಚಲೋ ಅದ್ರ ಅಟ್ರದ್ರಾಗ ಇವತ್ತ ಕಾರ್ಯಕ್ರಮ ಬಹಳ ಎಲ್ಲರಿಗೆ ಮನ ಮುಟ್ಟುವಂಗ ಕಾರ್ಯಕ್ರಮ ಮಾಡ್ಬೇಕಾಗೈತಿ.
ಹೌದಪ್ಪ ಹೌದು.
ಅದಕ್ಕೆ ಮಾತು ಒಂದು ಮಾತು ಹೇಳ್ಯಾರ,
ಸರ ಏನ್ ಹೇಳ್ಯಾರಿ ಮಾತ್ ಮಾರ ಮಾತಾ?
ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ, ಪುರಾಣ ಹೇಳೋರೆಲ್ಲ ಶರಣರಿರುವುದಿಲ್ಲ,
ಹೌದಪ್ಪ ಹೌದು, ಶರಣರಿರುವುದಿಲ್ಲ.
ಪದವಿ ಪಡೆದವರೆಲ್ಲ ಪಂಡಿತರೆಲ್ಲ ಜೋಳಿಗೆಯನ್ನು ಹಾಕಿ ಕಂತೆ ಭಿಕ್ಷೆ ಬೇಡ್ಕೊಂಡು ಬಂದು ಹಿಟ್ಟು ಮಾರಿ ತಿನ್ನುವ ಜಂಗಮನಲ್ಲ,
ಹೌದಪ್ಪ ಹೌದು, ನಿಜವಾದ ಜಂಗಮನಲ್ಲ.
ಮಿಂಚುತ್ತೆಲ್ಲ ಚೊಕ್ಕ ಬಂಗಾರವಲ್ಲ, ಹೊರಿ ಹೆಚ್ಚಿ ನೋಡೋಣ ನಮ್ಮ ಕುಮಾರ ಕಕ್ಕಯ್ಯ ಅಂತ ಯಾರು.
ಹಾ, ಇದನ್ನೇ ಮಾತು ಯಾಕೆ ಹೇಳ್ಯಾರಿಪ್ಪ ಕುಮಾರ ಕಕ್ಕಯ್ಯ?
ಯಾಕೆ ಮಾತನ್ ಹೇಳ್ಯಾರಂತ ಕೇಳಿದ್ರೆ ಬಿರೋಣ, ಒಂದು ಗಿಡದಾಗ ಹೂವಾಗಿರ್ತಾವ, ಎಲ್ಲಾ ಕಾಯಾಗಿ ಹಣ್ಣಾಗಿ ನಮ್ಮ ಬಾಯಾಗ ಬೀಳ್ತಾವಲ್ಲ, ಬರಂಗಿಲ್ಲ.
ಏ ಆಗಿರ್ತಾವಲ್ಲಪ್ಪ ಗಿಡದಾಗ ಹೌದಪ್ಪ ಹೌದು, ತುಸು ಬೆರಗಾಳಿ ಬಿಡ್ತದ್ರಿ, ಏನ್ ಹಾಕದ್ರಿ ಗುರುಗಳ?
ಗಿಡದಾಗ ಆಗಿರ್ತಕ್ಕಂಥ ಹೂ ಏನ್ ಮಾಡ್ತಾವ, ಉದುರಿ ಹೋಗ್ತಾವ.
ಹೌದಪ್ಪ ಹೌದು, ಉದುರ್ತಾವ ಗಾಳಿಗೆ.
ಅದಕ್ಕೆ ಹೇಳ್ಯಾರ ಅವ್ರು, ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ ಅಂತ ಹೇಳ್ಯಾರ.
ಹೌದು.
ಇನ್ನು ಪುರಾಣ ಹೇಳೋರೆಲ್ಲ ಪಂಡಿತರಿರಂಗಿಲ್ಲ, ಶಾಣ್ಯರ ಇರಂಗಿಲ್ಲ ಅಂತ ಹೇಳ್ಯಾರ.
ಹಾ, ಇದು ಹೆಂಗಪ್ಪ ಮಾತಾ?
ಈಗ ನಮ್ಮ ನಿಮ್ಮಂತವ್ರು ಪುರಾಣ ಹೇಳೋರು ಬಾ ಮಂದಿ ಆಗ್ಯಾರ.
ಏ ರಗಡ್ ಮಂದಿ ಆಗ್ಯಾರ ಪುರಾಣ ಹೇಳೋರು.
ಸ್ಟೇಜ್ ಮ್ಯಾಗ ನಿಂತ ಹೇಳ್ತಾರ ಅವ್ರು, ಯಾರು ಬದನಿಕಾಯಿ ತಿನ್ಬೇಡ್ರಿ, ತಮ್ಗಳೇ ಬದನಿಕಾಯಿ ತಿಂದ್ರೆ ನಿಮ್ಗೆ ರೋಗ ಬರ್ತೈತಿ, ಯಾರು ಬದನಿಕಾಯಿ ತಿನ್ಬೇಡ್ರಿ ಅಂತ ಮಂದ್ಯಾಗ ಹೇಳೋದು.
ಹಾ, ಯಾರ ಹೇಳೋದು?
ಕೈ ಹಿಂದ್ ಕಡಿ.
ಹಾ, ಮಂದ್ಯಾಗ ಹೇಳುದು, ಮನ್ಯಾಗ ಹೋಗಿ ಹೆಂಡ್ರ ಕೈಲಿ ಅಡಗಾಯಿ ಮಾಡಿ ಹೊಡಿದು ಶೇಂಗಾದ ಕುಟ್ಟಾಕಿ.
ಅಂತವ್ರಿಗೆ ಏನಪ್ಪ ಅಂತ ನಿಜವಾದ ಪಂಡಿತರ ಅನ್ನಂಗಿಲ್ಲ, ಶಾಣ್ಯರ ಅನ್ನಂಗಿಲ್ಲ ಅಂತ ಹೇಳ್ಯಾರ.
ಹೌದಪ್ಪ ಹೌದು.
ಇನ್ನು ಮಿಂಚಿದ್ದೆಲ್ಲ ಚೊಕ್ಕ ಬಂಗಾರ ಅಲ್ಲ ಅಂತ ಹೇಳ್ಯಾರ.
ಹಾ, ಇದು ಹೆಂಗ್ರಿ ಸರ?
ಈಗ ಜೋಗ್ಯರ್ ಸಾಮಾನು ಬಂದಾವ್, ನೀನ್ ನೋಡ್ರಿ ಬೇಕಲ್ಲ.
ಏ ನೋಡಿದ್ಯಲ್ಲಪ್ಪ ಸೆಂಟ್ಯಾಕ್ಸ್.
I Sintex ಅಲ್ಲ ಮಗ, ನಾವು ಬೆಂಟ್ಯಾಕ್ಸ್.
ಹಾ ಹಾ
ಆ ಬೆಂಟ್ಯಾಕ್ಸ್ ಹೆಂಗ ಕಾಣಿಸ್ತದ ಕೇರ್, ಬಂಗಾರಕ್ಕಿಂತ ಹೆಚ್ಚಿಗೆ ಹೊಳಿತಾವ.
ಏ ಒಳ್ಳೆ ತಳ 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 ಹೊಳಿತಾವ ಬಿಸಿಲಿಗೆ.
ಆದ್ರ ಅವಕ್ ಬಂಗಾರ ಲಕ್ಕ ಬರಂಗಿಲ್ಲ.
ಸರ ಬಂಗಾರ ಅನ್ಬೇಕಾದ್ರೆ ಯಾರು ಮಾಡ್ಬೇಕು, ಎಲ್ಲಿ ಹೋಗ್ಬೇಕ್ರಿ ಗುರುಗಳ?
ನಾವು ಚಲೋ ಬಂಗಾರ ಯಾವುದು, ಸುಮಾರು ಬಂಗಾರ ಯಾವುದು ತಿಳ್ಕೊಬೇಕಾಗಿತ್ತಪ್ಪ ಅಂತಂದ್ರ ಆ ಪತ್ತರ್ ಮನಿಗೆ ಹೋಗಿ ಹೊರಗಲ್ಲಿಗೆ ಹಾಕಿ ನೋಡಿದ್ರ ಹೆಂಗ ಚಲೋ ಬಂಗಾರ ಒತ್ತಟ್ಟಿ ಸುಮಾರು ಬಂಗಾರ ಒತ್ತಟ್ಟಿ ಆಕೈತಲ್ಲ.
ಹೌದು, ಆಕೈತಿ.
ಹಂಗ ಇವತ್ತಿನ ದಿವಸ ಒಂದು ಬಸನಾಳ ಕಲಾ ಸಂಘ, ಒಂದು ಅಫಜಲ್ಪುರ ಕಲಾ ಸಂಘ.
ಹೌದಪ್ಪ ಹೌದು.
ಇದ್ರಾಗ ಯಾರ್ಯಾರ ಗಡಿಗೆ ಎಟ್ಟೆಟ್ಟು ಸುಟ್ಟದ, ಯಾರ್ಯಾರಿಗೆ ಭಗವಂತ ಎಟ್ಟೆಟ್ಟು ಬುದ್ಧಿ ಕೊಟ್ಟ ನೋಡ್ಬೇಕಂತೇಳಿ ಪರೀಕ್ಷೆ ಕೊಟ್ರಿ ಸರ್ ಬೀರೋಣ.
ಹೌದಪ್ಪ ಹೌದು. ದೊಡ್ಡ ಬೋರ್ಡ್ ಎಕ್ಸಾಮ್ ಕುಣ್ಸ್ಯಾರ ಎರಡು ಮಕ್ಕಳಿಗೆ ಇವತ್ತಿನ ದಿವಸ.
ಯಾವ ಮಗ ಸ್ವಂತ ಬರಿತಾನ, ಯಾವ ಮಗ ಕಾಪಿ ಹೊಡಿತಾನ, ಯಾವ ಹೆಚ್ಚಿಗೆ ಮಾರ್ಕಸ್ ತೋತಾನ,
ಹೌದಪ್ಪ ಹೌದು. ಹಾ, ಯಾವ ಕಡಿಮೆ ಮಾರ್ಕಸ್ ತೋತಾನ, ಹೆಚ್ಚಿಗೆ ತೋಡೋರು ಯಾರು ಮಾಡೋದಪ್ಪ, ಕಡಿಮೆ ತೋಡೋರು ಯಾರು ಮಾಡೋದು ಮಾರ್ಕಸ?
ಯಾವ ಹೆಚ್ಚಿಗೆ ಮಾರ್ಕಸ್ ತೋತಾನ ಅವನಿಗೆ ಮುಂದೆ ಹಾಡಿಕೆಗೆ ಹಚ್ಚೋದೈತಿ.
ಹೌದಪ್ಪ ಹೌದು.
ಯಾವ ಕಮ್ಮಿ ತಗೋತಾನ ಅವನಿಗೆ ಇಲ್ಲೇ ದನ ಕೊಡ್ದ ಕೆಲಸ ಇವತ್ತು ಕಮಿಟಿ ಅವ್ರಿಗೆ ಕೊಟ್ಟದೈತಿ ಬಿರುವಣ್ಣ.
ಹೌದು, ದನ ಕೊಡದ ಗುರುಗಳ. ಆ ಕಡೆ ನಮ್ ಕಡೆ ಕಬ್ಬಿನ ತೋಡಿ ಕಳ್ಸ್ರಿ ನಾ ಕ್ಯಾಟ ಸುಂಕನಾಗ.
ಯಾಕೆ ಕಡೆ ಕಬ್ಬಿಲ್ಲತ್ತು ಮಾಡಿ ಮಗನ?
ಕಬ್ಬ ಅದಾವ ಕರೆ ಗುರುಗಳ.
ನಿಮ್ಮ ಕಡೆನೂ ಭೀಮಾ ನದಿನೇ ಅದ, ಇಲ್ಲಿನೂ ಭೀಮಾ ನದಿನೇ ಅದ.
ಆದ್ರ ನಮ್ ಕಬ್ಬಿ ಸುಂಕ ಹೆಚ್ಚಲ ಮಸ್ತಾರ. ಈ ಕಡೆ ಸುಂಕ ಇರೋದಿಲ್ಲ, ಎಲ್ಲ ಸ್ವಚ್ಛ ಸುರಿದು ಬಿಡ್ತಾರೆ ಅವರು.
ಹಂಗೇನಿಲ್ಲ. ಹಂಗ ಇವತ್ತಿನ ದಿವಸ ಕಮಿಟಿ ಅವ್ರು ಬಹಳ ಪಚ್ಚ ಕೂತಾರ ಬಿರು ಅಣ್ಣ.
ಹೌದು.
ಒಂದ್ ವಿಷಯ ಇಟ್ಟಾರ ನಮ್ ಪುಂಡ್ಲಿಕ್ಕಣ್ಣ.
ಏನ್ ಇಟ್ಟಾರ್ರಿ ಸರ್?
ಏನ್ ವಿಷಯ ಇಟ್ಟಾರ ಅಂತ ಕೇಳಿದ್ರೆ, ಇವತ್ತು ಎರಡೂ ಮಕ್ಕಳು ಚಂದಾಗಿ ಒಂದು ಬುದ್ಧಿ ನೋಡ್ಬೇಕಂತೇಳಿ ಆ ಎಲ್ಲರ ದೈವದ ಅಪ್ಪನೇ ತಗೊಂಡು ಏನ್ ಮಾಡ್ಯಾನ ಅಂತ ಕೇಳಿದ್ರ, ಏನ ಗುರು ಶಿಷ್ಯರ ಶ್ರೇಷ್ಠ, ಏನ ಶಿವಶಕ್ತಿ ಶ್ರೇಷ್ಠ ಅನ್ನುವಂತ ವಾದಿಟ್ಟಾರ.
ಹೌದಪ್ಪ ಹೌದು. ಇದ್ರಾಗ
ಇವಾದ್ರಾಗ ಯಾವಾಗ ಹಿಡ್ಕೋತೀರಿ ಹಿಡ್ಕೊಳ್ಳಿ, ಬಿಟ್ಟಿರ್ತಕ್ಕಂಥ ವಿಷಯ ನಾವು ಬೆಳೆಸ್ತೇವೆ ಅನ್ನುವಂತ ಮಾತನ್ನು ಹೇಳ್ಯಾರ.
ಹೌದು.
ಇವತ್ತು ನಮ್ಮ ಪಾಲಿಗೆ ಯಾವಾಗಿರ್ಲಿ ಅಂತ ಕೇಳಿದ್ರೆ ಬಿರುವಣ್ಣ,
ಹಾ, ಯಾವ್ದ್ರಿ ಸರ?
ಇವು ಗುರು ಶಿಷ್ಯರ ಆಗಿ ಹೋಗ್ಯಾವ. ಈ ಶಿವಶಕ್ತಿ ಇವತ್ತು ಹೆಣ್ಣ ಗಂಡ ವಿಷಯ.
ಹೌದಪ್ಪ ಹೌದು, ಹೆಣ್ಣ ಗಂಡ.
ಯಾಕಂತ ಈಗ ಬಹಳ ಕಡೆ ಗೇಗಿ ಪದದಾಗ, ಡಪ್ಪಿನ ಪದದಾಗ ಬರೀ ಅವೇ ನಡ್ದಾವ.
ಅದೇ ಅವೇ ನಡೆದಾವ. ಮಸಬಿನಾಳ ವಿದ್ಯಾಶ್ರೀ, ಕಂಬೋಗಿ ಸುರೇಶ, ಮತ್ತಾರೋ ಮಸ್ತರ ಅಮೋಗಿ ಮಸ್ತರ್ ಖಾಯಂ ಹೋತಲ್ಲ ಅಲ್ಲಿ. ವಿದ್ಯಾಶ್ರೀ ಇದು ಮಾಡ್ಲಾಕ್ರಿ ಇಡಿಯೋ.
ಹೆಂಗ ಇರ್ಲಿ. ಇವತ್ತು ನಮ್ಮ ಪಾಲಿಗೆ ಇವತ್ತು ತಾಯಿ ಮಹಾಲಕ್ಷ್ಮೀ ದೇವಿ ಜಾತ್ರೆ ಅದಪ್ಪ ಅಂತಂದ್ರ, ಇವತ್ತು ಹೆಣ್ಣ ಗಂಡ ವಿಷಯ ಇರ್ಲಿ. ಇವತ್ತು ನಮ್ಮ ಪಾಲಿಗೆ ಹೆಣ್ಣಿನ ಪಾರ್ಟಿ ನಮಗಿರ್ಲಿ, ಗಂಡಿನ ಪಾರ್ಟಿ
ಹಾ, ನಮ್ ಕಡೆ ಅಚ್ಚ ಕಡೆ ಪುಂಡ್ಲಿಕ್ ಮಾಸ್ತರ್ ಹೋಲಿ.
ಪುಂಡ್ಲಿಕ್ಕನ್ನಾಗಿರ್ಲಿ.
ಹೌದು.
ಒಂದ್ ಮಾತು ಹೇಳದೈತಿ ಬಿರುವಣ್ಣ.
ಹಾ, ಏನ್ ಹೇಳವ್ರಿ? ನಿಮ್ಮದು ಹೆಂಗ ಹೆಚ್ಚ ತಾಯಿ?
ಹೆಣ್ಣು ಜಗದ ಕಣ್ಣು, ಹೆಣ್ಣು ಸಂಸಾರದ ಜ್ಯೋತಿ ಅಂತ ಹೇಳ್ಯಾರ.
ಹೌದಪ್ಪ ಹೌದು. ಏನ್ ಹೇಳ್ಯಾರ? ಹೆಣ್ಣು ಜಗದ ಕಣ್ಣು, ಹೆಣ್ಣು ಸಂಸಾರದ ಜ್ಯೋತಿ,
ಹೆಣ್ಣು ಗೃಹ ಲಕ್ಷ್ಮಿ ಅಂತ ಹೇಳ್ಯಾರ ಬಿರುವಣ್ಣ.
ಹೌದಪ್ಪ ಹೌದು, ಗೃಹಲಕ್ಷ್ಮಿ.
ಮತ್ತ ಗಣಮಕ್ಕಳಿಗೆ ಏನಂದಾರ ಮುಂದಿನ ಸಂಧಿಗೆ ಹೇಳು.
ಹಾ, ಮುಂದಿನ ಸಂಧಿ ಹೇಳುದು.
ಹೆಣ್ಣು ಜಗದ ಕಣ್ಣು ಅಂದಾರ.
ಏ ಅಂದಾರಲ್ಲ.
ನಿಮ್ಮ ಗಣಮಕ್ಕಳಿಗೆ ಏನಂದಾರ?
ಯಾನ್ ಅಂದಾರ? ಹಿಂಗ ಹಿಂಗ ಗಂಡಾಳಿಗೆ ಹಿಂಗ, ನಮ್ಮ ಗಂಡಾಳಿಗೆ ಹಿಂಗ ಅಂದಾರ ಅಂತ ಹೇಳಿದ್ರಿ ಅಂದ್ರ,
ಮನೆಯ ಮೊದಲ ಪಾಠಶಾಲೆ ಜನನಿ ತಾಯಿ ಮೊದಲ ಗುರು ಅಂತ ಹೇಳ್ಯಾರ.
ಹೌದು, ತಾಯಿ ಗುರು ಮೊದಲ.
ಬೇಕಾದಂತ ಜೀವಿಗಳಿಗೆ ತಾಯಿ ಮೊದಲ ಗುರು ಅಂತ. ನಿಮ್ಮ ಯಾವ ಜಾಗದಾಗ ಗುರು ಆಗ್ಯಾನ?
ಎಂತ ಜಾಗದಾಗ ಆಗ್ಯಾನಂದ್ರ ವಿಷಯ ಮುಡ್ದಂಗ ಬೇಕಲ್ಲ ಹುಡುಗ, ಹಂಗಂಗದು ಬೇಕು. ಹೌದು.
ಯಾಕಂತ ಕೇಳಿದ್ರ ಹೆಣ್ಣಿನ ನೆಲೆ, ನೀರಿನ ನೆಲೆ, ಕುದುರೆ ನೆಲೆ ಜಗತ್ತಿನೊಳಗ ಯಾವನಿಗೆ ತಿಳಿದಿಲ್ಲ.
ಹೌದಪ್ಪ ಹೌದು. ಹೆಣ್ಣಿನ ನೆಲೆ ಮೊದಲು ತಿಳಿದಿಲ್ಲ, ಇನ್ನ ಕುದುರೆ ನೆಲೆ ಹತ್ಯತ್ತ ಖರೆ, ಆದ್ರೆ ಹೆಣ್ಣಿನ ನೆಲೆ ತಿಳಿಯಲ್ಲ. ಯಾಕ್ರೆ ಹಿರಿಯರ?
ಹೆಣ್ಣು ಮಾಯ ಅಂತ ಹೇಳ್ಯಾರ.
ಏನ್ ಹೇಳ್ಯಾರ? ಹೆಣ್ಣು
ಮಾಯಿ ಅಂತ ಹೇಳ್ಯಾರ,
ಗಂಡ ಕರಿ ನಾಯಿ ಅಂತ ಹೇಳ್ಯಾರ. ಯಾಕ್ರಿ ಏನ್ ಹರಿವತ್ನ ಪೇಚ್ನಾಗ ಬಂದ್ ಸಿಕ್ಕೇವತ್ತೀನಿ.
ಆರು
ಟೈಮ್ ಹೋಗುದಿಲ್ಲ ಕಕ್ಕ. ಹಿಂದ
ಈಗ ಏನ್ ಮಾತಾಡಕತ್ತೇವಣ?
ನಾವೇನ್ ಸುಮಾರು ಹೇಳತ್ತೇವ್ರಿಪ್ಪ, ಹಂಗ ಮಾಡ್ಬೇಡ್ರಿ ಬಾಬಾ, ಭಾಳ ದೂರಿಂದ ಬಂದೇವ್ರಿ ನಾವು.
ಇದು ಹೆಂಗ ಅಲಕತ್ತದ ಗೊತ್ತದ ಬೀರೋಣ?
ಏನ್ ಅಲತ್ತರಿ ಗುರುಗಳ?
ಹೆಂಗ ಅಲಕತ್ತದ ಒಂದೇ ಒಂದ್ ಮಾತು ಹೇಳ್ತೀನಿ. ಇಬ್ರು ತಂದೆ ಮಕ್ಕಳು ಇದ್ರತ್ತ ಬೀರೋಣ.
ಒಂದ್ ಊರಾಗ ಇಬ್ರು ತಂದೆ ಮಕ್ಕಳು ಇದ್ದರು, ನನ್ನಂತಾವ ಮಗ,
ಆ ಕಾಕನಂತ ಅಪ್ಪ.
ನಾವ್ ಪಡಗ ಕಕ್ಕನಂತಾವ ಅಪ್ಪ, ನನ್ನಂತ ಮಗ ಇದ್ದ ಉಡಾಳ ಮಗ.
ಏನಾಯ್ತಂತ ಕೇಳ, ಮಗನ ಕಿರಿಕಿರಿಗಾಗಿ ಮನ್ಯಾಗ ಒಂದ್ ಹೋರಿ ಇತ್ತು ಕರ, ಹೋರಿ ಕರ.
ಹೋರಿ ಕರ ಇತ್ತು, ಬಾ ಹೋರಿ ಕರ ವಾಂಡಿತ್ತದು,
ವಾಂಡಿತ್ತದು, ಒಟ್ಟ ಕೇಳ್ತಿತ್ತಲ್ಲ ಯಾರಿಗಿನು.
ಅಪ್ಪ ಏನಂದ ಮಗನಿಗೆ?
ಆ ಕಾಕ ಹೇಳ್ದ, ಏ ಮಗನ ಇವತ್ ಹೋರಿ ಕರ ಆ ಅಫ್ಜಲ್ಪುರ್ ಬಾಜಾರ್ಕ್ ಹೋಗಿ ಮಾರ್ಕೊಂಡು ಬಾರೋ ಅಂತ ಹೇಳ್ದ.
ಹೋರಿ ಕರ ಬಂದ್ರೆ ಬಹಳ ಕಾರಣಾತದ, ಅಫ್ಜಲ್ಪುರ್ ಹೋಗಿ ಬಾಜಾರ್ಕ್ ಹೋಗಿ ಮಾರ್ಕೊಂಬ
ಮಾರ್ಕೊಂಡು ಬಾ. ಅದಕ್ಕ ಅವ ಅಪ್ಪ ಹೇಳ್ದ ಅವನಿಗೆ ಮಗನಿಗೆ.
ಅವಾಗ ಮಗ ಏನ್ ಮಾಡ್ದಪ್ಪ ನನ್ನಂತವ?
ಏನ್ ಹೇಳ್ದ ಅಂತ ಕೇಳಿದ್ರ, 100 ರೂಪಾಯಿ ಬಂತಪ್ಪ ಅಂತ. ಹಿಂದಕ್ಕೆ 100 ರೂಪಾಯಿ ಇದ್ರ ಬಹಳ ರೊಕ್ಕ ಅವಾಗ.
ಏ ಕಂಡಬಟ್ಟಿ.
ಈಗೇನು ಈ ರೊಕ್ಕ ಕಿಮ್ಮತ್ ಇಲ್ಲಾರ್ದಂಗ ಆಗೈತಿ ಬಿರು.
ಹೌದ, ಅಪ್ಪ ಏನ್ ಹೇಳ್ದ ಮಗನಿಗೆ, 100 ರೂಪಾಯಿ ಬತ್ತಂದ್ರ ಕರ ಕೊಟ್ಟ ಬಾ.
ಏ ಯೂಟ್ಯೂಬ್ ದವ್ರ ಗಪ್ಪರ.
ಅವ್ರ ಯಾರು ವಿಚಾರ ಮಾಡ್ತಾರ ಗೊತ್ತೇನ್ ಸರ್? ಆ ಮಸೀಬ್ನಾಳ್ ವಿದ್ಯಾಶ್ರೀ ಡಪ್ಪಿನ ಪದ ಎಲ್ಲಿ ಅದಾವ ನಾಳೆಗೆ? ಯಾಕಂದ್ರೆ ಅಕ್ಕಿ ಬಹಳ ಓಡ್ತಾವ.
ಇರ್ಲಿ, ಯಾಕಂತ ಕೇಳಿ 100 ರೂಪಾಯಿ ಬಂದ್ರ ಕೊಡು ಅಂತ ಹೇಳ್ಬಿಟ್ಟ ಅಪ್ಪ ಹೇಳನಂತ ತಿಳ್ಕೊಂಡು ಮಗ ಬಾಜಾರ್ ತಗೊಂಡ್ ಹೊಂಟು ಬಿಟ್ಟು ಬೀರು.
ಹೌದಪ್ಪ ಹೌದು, ಅಫ್ಜಲ್ಪುರ್ ಬಾಜಾರ್ ತಗೊಂಡ್ ಹೋದ ಹೋರಿಕರ.
ಹೋರಿಕರ ತಗೊಂಡ್ ಹೋದ ಗಿರಾಕಿ ಮುಂಜಾನೆ ಒಯ್ದ ಊಟ ಕಟ್ಕೊಂಡ್ ನಿಂತ ಒಂದ್ ಗಿರಾಕಿ ಬಂತ ನಮ್ಮ ಅಕ್ಷನ್ ಅಂತ.
ಆ ಅಕ್ಷಯ್ ಅಂತ ಬಂದ ಗಿರಾಕಿ ತೋಳಾಕ್ ಹೋರಿಕರ.
ಏ ತಮ್ಮ ಹೋರಿ ರೇಟ್ ಏನು ಅಂತಂದ.
ಯಾರು ಕುಡುದದ ಹೋರಿಗೆ ಅಂತ ಕೇಳ್ದ.
ಏನು ಕುಡ್ದ? ನೀನೇ ನೋಡ್ ಬೇಕಾದಂಗ ಸುಳಿ ನೋಡ, ಕಾಲ್ ನೋಡ, ಬಾಲ್ ನೋಡ್, ಎಲ್ಲಾ ನೋಡ್ಕರೆ ಏನು ಕೊಡ್ತಿ ಕೊಡು ಅಂದ. ಅವ ಅಂದ, ಅವ 500 ರೂಪಾಯಿ ಕೊಡ್ತೇನೆ ಕರ ಏನತ್ತಿ ಏನು ಅಂದ್ ಬಿಡು ಅಂದ.
ಅವ ಇವ ಏನಂದ್ರಿ ಹೋರಿ ಮಾರವ?
ಇವ ಹೋರಿ ಮಾರವ ಅಂದ ಅಲ್ಲ, ನೀ ಏನ್ ವ್ಯಾಪಾರ ಮಾಡವ ಅಲ್ಲಿ ಅಂದವ.
ಏ ವ್ಯಾಪಾರ ಮಾಡವಲ್ಲ, ಇಟ್ಟು ಕಡಿಮೆ ಬೇಡ ಹುಚ್ಚ, ನಡಿ ಆ ಕಡೆ.
ನೀ ವ್ಯಾಪಾರ ಮಾಡವ ಅಲ್ಲ, ನೀ ಹೋಗಿ ನೀ ಕರ ತಗೊಳ ಹೋಗ್ನಿ ಅಂದವ.
ಹೌದು.
ಅಲ್ಲ ನಿಂದರ ಏನಾದ್ರು ಕುಡಿದು ಹೇಳಂತಾನ ಕರೆ, ನೀ ವ್ಯಾಪಾರ ಮಾಡವಲ್ಲ, ನೀ ಹೋರಿ ಕರ ತಗೊಳ್ಳವಲ್ಲ, ನೀ ಹೋಗಿ ಬಿಡು ಅಂದ ಅವನಿಗೆ.
ಅವ ಯಾನ್ ತಿಳ್ಕೊಂಡೆಪ್ಪ ಅಕ್ಷಯ?
ಅವಾಗ ಇವ ಬಿಟ್ಟು ಅಪ್ಪ ಗಿರೇಕಿ ತೊಂಟಿದ್ದಂಗ ಅದ ಹೋಗ್ಬಿಟ್ಟ. ನಮ್ ಪುಂಡ್ಲಿಕ್ಕನ ಅಂತ ಬಂದ ಗಿರೇಕಿ ಮತ್ತೊಂದು.
ಕಂಡಾಪಟ್ಟಿ ಶಾನೆ ಮನುಷ್ಯ ವ್ಯಾಪಾರದಾಗ.
ಅವ ಬಂದು ಕೇಳ್ತಾನ ಕರ ಹೆಂಗ ಹೋತಮ್ಮ ತಂದ ಕಾಲಕ್ಕ.
ಏನ್ ಹೇಳ್ದಪ್ಪ ಇವ ಕರ ಮಾರವ ಬೀರ್ಯ?
ಅವ ಈಗ ಏನ್ ಹೇಳ್ತಾನೆ, ನೀ ಏನ್ ಬೇಡ್ತಿ ಬೇಡು, ಕಾಲಾಗ ನೋಡು, ಬಾಲಾಗ ನೋಡು, ಸುಳ್ಯಾಗ ನೋಡು, ಹಲ್ಲಾಗ ನೋಡು, ಎಲ್ಲಾ ನೋಡ್ ಕರೆ ಏನ್ ಬೇಡ್ತಿ ಬೇಡ, ನೀನೇ ಬೇಡುದು ಅಂದ ಕಾಲಕ್ಕ.
ಅವಾಗ ಯಾನ್ ಬೇಡದಪ್ಪ ಹೋರಿಕರ ಬೇಡವ?
ಅವ ನಿನಗ 1000 ರೂಪಾಯಿ ಕೊಡ್ತೀನಿ ಕರಕ್ಕೆ ಏನಂತ ಹೇಳಂದವ.
ಅವಾಗ ಏನಂದಿವ ಹೋರಿಕರ ಮಾಲಕ?
ಅಬ್ಬಬ್ಬ ನೀ ವ್ಯಾಪಾರ ಮಾಡವ ಅಂದವ.
ಆಗಳ ಬಂದಿದ್ ನಿನ್ಕಿಂತ ಆಡ್ಬಿಟ್ಟಿದ, ನೀ ಅವನಿಗಿಂತ ಆಡ್ಬಿಟ್ಟಿದ್ದಿಲ್ಲ ಅಂದವ.
ನೀ ಕರ ತಗೊಳವಲ್ಲ, ನೀನು ಹೋಗಿ ಬಿಡು ಅಂದವ.
ಹೌದು, ಮುಂದೇನಾತ್ರಿ?
ಅವನು ಇದು ಯಾಕೋ ಗಿರೇಕಿ ತೊಂಟಿದ್ದಂಗ ಅದು ಬಿಟ್ಟು ಹೊಂಟ. ನಮ್ಮ ಅಮ್ಮಗೆ ಮಾಸ್ತರ್ನಂತ ಬಂದ ಮೂರನೇದವ.
ಶೇವಟಿಗೆ. ಹೌದು.
ಬಂದ ತಮ್ಮ ಕರಕ್ ಏನ್ ಹೇಳ್ತೀವೋ ತನ್ನ ಕಾಲಕ್ಕೆ, ಇಲ್ಲಿ ಏನ್ ಬೇಡ್ತಿ ಬೇಡ, ನೀನೆ ನಿನಗ 90 ರೂಪಾಯಿ ಕೊಡ್ತೀನಿ ಕರ ಏನಂತ ಹೇಳಂದವ.
ಹೌದು.
ಹಾ ಹಿಂಗ ಬಾ ವ್ಯಾಪಾರಕ್ಕೆ, ಹಿಂಗ ಬಾ ಅಂದವ. ಅವಾಗ
ಹಿಂಗ ಬಾರ ತಮ್ಮ, ಏನ್ ಬೇಡ ನಿಂದು?
ಏನ್ ಬೇಡಲಿಕ್ಕೆ ನಿಂದು, ಇನ್ನ ಏನ್ ಇನ್ನೊಂದು ಮಾತು ಅನ್ನುವಂದವ.
ಅವಾಗ ಏನಂದೆಪ್ಪ ಅಮ್ಮಗೆ ಮಾಸ್ತರ?
ಇನ್ನೊಂದ್ 10 ರೂಪಾಯಿ ಕೊಡ್ತೀನಿ, ಸುತ್ತ 100 ರೂಪಾಯಿ ಕೊಡ್ತೀನಿ ತಗೋ ಈ ಸರ್, ಹಾ ತಾಯಿ ಸರ್ ಅಲ್ಲ, ಹಿಂಗ್ ಬೇಡಬೇಕು ವ್ಯಾಪಾರ, ಹಿಂಗ್ ಮಾಡ್ಬೇಕಂದವ.
ಹೌದು.
ಎಡ್ಡೆ ಮಾತಾಗ ವ್ಯಾಪಾರ ಮುಗೀತು. ನಮ್ಮ ಅಪ್ಪ ಎಷ್ಟ್ ಹೇಳಿದ 100 ರೂಪಾಯಿ ಕೊಡು ಅಂತ ಹೇಳಿದ, 100 ರೂಪಾಯಿ ಬಂದ ತಗೊಂಡ್ ನಿನ್ ರೊಕ್ಕ ಕೊಡು ಕರ ಒಯ್ಯನ್ನ 100 ರೂಪಾಯಿ ತಗೊಂಡ್ ಅವ ಹಿಂದಕ್ಕೆ ಚಾಂದಿ ಗಿನ್ನಿದ್ದವು.
ಹಿಂದಕ್ಕ
ಆ ಗಿಣ್ಣಿ ತಗೊಂಡು ಹೊಂಟ ಬಿಟ್ಟ. ಹೋಗೋಟಿಗೆ ಹೊತ್ತು ಮುಣುಗುತ್ತು. ಹೊತ್ತು ಮುಣುಗು ಟೈಮ್ದಾಗ ಇವ ಏನ್ ಅಫಜಲ್ಪುರ್ ಬಿಟ್ಟು ಊರ್ ಕಡೆ ನಡ್ಕೋತ ಹೊಂಟಿ ಬಿಟ್ಟಿದ್, ಒಂದು ಗಾಡಿ ಇಲ್ಲ. ಅದ ಟೈಮ್ದಾಗ ಪತ್ತಾರ್ ಹೊಂಟಿ ಬಿಟ್ಟಿದ್ ಬೀರುವಣ್ಣ.
ಪತ್ತಾರ ಬಂದಿದ ಅಫಜಲ್ಪುರಕ್ಕ.
ಪತ್ತಾರ್ ಹೊಂಟಿ ಬಿಟ್ಟಿದ. ಆ ಪತ್ತಾರ್ ನೀ ಎಲ್ಲಿ ಹೊಂಟಿದ್ ಓತಮ್ಮ ಅಂತ ಕೇಳಕ್, ನಾ ನಮ್ಮ ಊರಿಗೆ ಹೊಂಟಿನ ಓತಮ್ಮ ಅಂದ ಕಾಲಕ್ಕ.
ಇಬ್ರು ಜೋಡಾಗಿ
ಇಬ್ರು ಜೋಡಾಗಿ ಹೋಗು ನಡಿ ಅಂತ ಹೊಂಟಿ ಬಿಟ್ರು. ಹಾದ್ಯಾಗ ಬರೋದಕ್ಕ ಹೊತ್ತು ಮುನಿಗ್ ಬಿಡ್ತು ಬೀರು.
ಮನ್ಯಾಗ ಅಪ್ಪ ಒಂದು ಮಾತು ಹೇಳಿದ, ಎಲ್ಲಿ
ಹಾದ್ಯಾಗ ಹೊತ್ತು ಮುನಿ ಬಿಡ್ತು. ಅಪ್ಪ ಮಗನಿಗೆ ಎಲ್ಲಿ ಹೊತ್ತು ಮುನುಗ್ತದ, ನೀ ಕತ್ಲಾಗ ಬರ್ಬೇಡ ಬರ್ಲಾಕ್ ಹೋಗ್ಬೇಡ್ತಮ್ಮ, ಎಲ್ಲಿ ಹೊತ್ತು ಮುನುಗ್ತದ ಅಲ್ಲೇ ಮುಕ್ಕು ಅಂತ ಹೇಳ್ಬಿಟ್ಟಿದ ಅವನಿಗೆ.
ಹೌದು. ಅವಾಗ
ಏನ್ ಹಾದ್ಯಾಗ ಹೊತ್ತು ಮುನುಗ್ತು, ನಮ್ಮ ಅಪ್ಪ ಹೇಳ್ಯಾನಂತ ತಿಳ್ಕೊಂಡು ಅಲ್ಲೇ ರೋಡ್ ಮ್ಯಾಗ ಟೈವಾಲ್ ಹಾಚಿ ಮುಕ್ಕೊಂದ್ ಬಿಟ್ಟವ.
ಅವಾಗ ಪತ್ತಾರ ಏನ್ ಮಾಡ್ದಪ್ಪ?
ಆ ಪತ್ತರದ ಅಲ್ಲೋ ಇಂತ ಹಾದಿ ರೋಡ್ ಮ್ಯಾಗ ಹಿಂಗ್ ಮುಕ್ಕೊಂದ್ರ ನನ್ನ ಅಂತಕ್ ಬಂಗಾರ, ನಿನ್ನ ಅಂತಕ್ ರೊಕ್ಕ, ಯಾರ ತುಡುಗು ಬಂದ್ರೆ ನಮ್ಮ ಅಪ್ಪ ಒಟ್ಟ ಹೊತ್ತು ಮುನಿಗಿಂದ ಎಲ್ಲಿ ಹೋಗ್ಬೇಡ ಅಂತ, ಎಲ್ಲಿ ಹೊತ್ತು ಮುನುಗ್ತ ಅಲ್ಲೇ ಮುಕ್ಕೊಂಡ ನಾನು.
ಹೌದು.
ಅವಾಗ ಪತ್ತಾರ ಏನ್ ಮಾಡಿದಪ್ಪ?
ಪತ್ತಾರ ಹುಚ್ಚಿಡಿತು, ತನ್ನಂತ ಕರೆ ಬಂಗಾರ ಅದ ಇವರೇ ಹೊಂಟನತೆ ಇವನು ಜೋಡದನಂತ ನಾ ಹೊಂಟ ಬಿಟ್ಟಿನಿ ಅಂತ ಕಾಲು ಬತ್ತತ್ತೆ ತಿಳ್ಕೊಂಡ್ ಇವ ಏನ್ ನೋಡ್ಬೇಕು ಮುಕ್ಕೊಂಡ ಅವ ಗಿಡ ಏರಿ ಬೈನ್ ಗಿಡದ ಬಿಟ್ಟು ಬೀರು.
ಹೌದು, ಅವಾಗ ಏನಾತ್ರಿ?
ಅವಾಗ ರಾತ್ರಿ 10-12 ಗಂಟೆ ಆಯ್ತು, ತುಡುಗರು ಹೊಂಟಿ ಬಿಟ್ಟರು ಅದೇ ದಾರಿಯಲ್ಲಿ.
ನಾಲ್ಕು ಮಂದಿ ತುಡುಗರು.
ಅವ್ರು ಮಾತಾಡ್ಕೋತ ಹೊಂಟಿ ಬಿಟ್ರು, ನೋಡ ಮಗ ದಾರು ಕುಡ್ದು ಹೆಂಗ್ ಬಿದ್ದ ನೋಡಿ ಅಂತಂದ್ರು ಅವ್ರು.
ಇವ ತೆಳಗ್ ಮಲ್ಕೊಂಡವ್ ಯಾರಂದವ್ರಿಗೆ ಹೊಳ್ಳಿ.
ಏನಂದ ಕೇಳಿ, ಇವ್ನ ಕರೆ 1 ರೂಪಾಯಿ ಇರಂಗಿಲ್ಲ ಕರೆ, ಸುಮ್ ಒಂದ್ ನೈಂಟಿ ಕೊಡು, ಸುಮ್ ಹೊಲ್ಕೊಂಡ ಒಂದಾವು.
ಹೌದು.
ಅವ್ರ ತುಡುಗ್ರು ತಮ್ಮ ಪಾಡಿಗೆ ತಾವ್ ಮಾತಾಡಪ್ಪ, ಹಾ ನಾವ ತಳ ಮುಕ್ಕೊಂಡಲ್ಲೇ ಅವ.
ಏ.
ನನ್ನ ಹತ್ತಕ್ ರೊಕ್ಕ ಇಲ್ಲತ್ತೀರಿ ಅಂತ ಮುಕ್ಕೊಂಡಲ್ಲೇ.
ಹೋರಿ.
ನೋಡಿಲ್ಲ, ನನ್ನ ಹತ್ತಕ್ 100 ರೂಪಾಯಿ ಚಾಂದಿ ಗಿನ್ನ ಮಕ್ಕಳೇ ಅದ ಅವ್ರಿಗೆ, ತುಡುಗ್ರಿಗೆ ಹೋಗೋರಿಗೆ.
ಹೌದು, ಅವ್ರು ಏನ್ ಮಾಡಿದ್ರಪ್ಪ ತುಡುಗರು?
ತುಡುಗ್ರಿ ಮೊದಲೇ ಕುಡುಕ್ ಸುಡಿ ಮಗ ಅಂತ ನಾವ್ ಓದ್ತಿದೇವಿ, ಇವತ್ತು ರೊಕ್ಕ ಅದಾವ ಅಂತ ನೋಡೋನ್ ತಡಿ ಅಂತ ಒಬ್ಬ ಹಾಳಿ ಬಂದ್ ಮುಂದೆ ಅದ ಅಂತ ಅವ. ಹಾಳಿ ಬಂದ್ ನೋಡಿ ಕಿಶದಾಗ ಚೆಕ್ ಮಾಡ್ತಾನ, 100 ರೂಪಾಯಿ ಚಾಂದಿ ಗಿನ್ನಿ ಹೊಂಟು.
ಅದ್ರಾಗ ಒಬ್ಬ ಏನಂದ, ಏ ಡೂಪ್ಲಿಕೇಟ್ ಅವ ನೋಡು.
ಅದ್ರಾಗ ಮತ್ತೊಬ್ಬ ನಾವ್ ಶಾನೆ ತುಡುಗ, ಅವ ಹಿಂಗ ಕರ್ದ್ ರೊಕ್ಕ ಕೊಡ್ಲಕತ್ತಾರ ಹುಚ್ಚುಡಿ ಮಗ, ಆ ಡೂಪ್ಲಿಕೇಟ್ ಅದಾವ ನೋಡಂದವ.
ಅವಾಗ ಏನ್ ಮಾಡ್ದಪ್ಪ ಇವ?
ಏ ಮಕ್ಕಳ, ನನಗ್ ಡೂಪ್ಲಿಕೇಟ್ ಐತಿರಿ, ಬೇಕಾದ್ರ ಪತ್ತರ್ ಮ್ಯಾಗ ಗಿಡದಾಗ ಕೂತಾನ ಅವನಿಗೆ ಕರ್ಸಿ ಕರಿದು ಬಂಗಾರ ಸುಮಾರು.
ಹೌದು, ಹಂಗ ಅಲಕತ್ತದ ಇವತ್ತು.
ಹಂಗ ಪತ್ತರ್ಗ ತಳಗಿ ಅಂದ್ರ ಅವ್ರು ತುಡುಗರು ಮೊದಲ.
ಹೌದು, ಎಲ್ಲ ಪತ್ತಾರ ಬಲ್ಲಿದ ಬಂಗಾರ ಒಯ್ದ್ರು, ಇವನ್ ಬಲ್ಲಿದ 100 ರೂಪಾಯಿ ಚಂದಿ ಗಿನ್ನಿ ಬಿ ಒಯ್ದ್ರು, ಎಲ್ಲಾನೇ ಒಯ್ದ್ರು ಅವ್ರು.
ಹಂಗ ವಿಷಯ ನಡ್ದೈತಿ ಕರೆ, ನೀ ನಡಬರ್ಕ್ ಕಸ್ಕೊಂಡಂಗ ಅನ್ಲಕತ್ತದ ಇದು.